ಅಂತ ಕರ್ನಾಟಕ ರಾಜ್ಯದ ಸರ್ಕಾರ ಏನು ಎಸ್ ಸಿ ಪಿ ಟಿ ಎಸ್ ಪಿ ಅಂತ ದುರ್ಬಳಕೆ ಮಾಡ್ತಾ ಇದೆ ಆ ಇಶ್ಯೂ ಬಿಜೆಪಿಯವರು ರಾಜಕೀಯವಾಗಿ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ ಅವರು ಬಹುಶಃ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ಹೋರಾಟ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಇವತ್ತು ದಲಿತ ಸಂಘಟನೆಗಳನ್ನ ಕೂಡ ಕರೆದು ನಮ್ಮ ಏನು ನಾವು ಯಾವತ್ತೂ ಕೂಡ ಯಾವ ರಾಜಕೀಯ ಪಕ್ಷಗಳ ಜೊತೆಗೂ ಇಲ್ಲ ನಾವು ರಾಜಕೀಯ ಪಕ್ಷಗಳಿಗೆ ಅಲ್ಲ ನಾವು ಸಮುದಾಯಕ್ಕೆ ಆಗಿರ್ತೀವಿ ಹಾಗಾಗಿ ಸಮುದಾಯದ ಇಶ್ಯೂ ಆಗಿರೋದ್ರಿಂದ ನಾವು ಇದನ್ನ ಮೊದಲಿಂದನೂ ಕೂಡ ವಿರೋಧ ಮಾಡ್ತಾ ಬರ್ತಾ ಹಾಗಾಗಿ ಈಗ ನಾವು ಒಟ್ಟಿಗೆ ಈಗ ಏನು ಅವರು ಹೋರಾಟ ಮಾಡ್ತಾರೆ ಅದಕ್ಕೆ ನಾವು ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಪರ ಯಾರು ನಿಂತರೂ ಕೂಡ ಅವ್ರನ್ನ ಬೆಂಬಲಿಸ್ತಕ್ಕ ನಮ್ಮ ನೈತಿಕವಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಯಾಕಂತ ಹೇಳಿದ್ರೆ ಈಗ ಕಾಂಗ್ರೆಸ್ನವರು ನಾವು ದಲಿತರನ್ನ ಒಂದ್ ರೀತಿ ದತ್ತು ತಗೊಂಡ್ಬಿಟ್ಟಿರೋ ಟೆಂಡರ್ ತಗೊಂಡ್ಬಿಟ್ರಿ ಅನ್ನುವಂತ ಭಾವನೆ ಇದೆ ಯಾಕಂದ್ರೆ ಸಿದ್ದರಾಮಯ್ಯ ಅವರು ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಲ್ಲರೂ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರನೇ ಎಸ್ ಸಿ ಪಿ ಟಿ ಎಸ್ ಪಿ ಕಾಯ್ದೆಯನ್ನು ತಂದಿದ್ದು ಅಂತ ಹೇಳ್ತಾರೆ ಆದ್ರೆ ಕಾಯ್ದೆ ತಂದಾಗಿನಿಂದ ಇವತ್ತಿನವರ ತನಕ ಕಾಂಗ್ರೆಸ್ ಸರ್ಕಾರದಲ್ಲಾಗಿರ್ಬೋದು ಅಥವಾ ಬೇರೆ ಯಾವ ಸರ್ಕಾರಗಳಲ್ಲಾಗಿರ್ಬೋದು ಮಳೆ ಮುಖ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ನೀವು ಇದು ಈ ಹಣವನ್ನ ಎಷ್ಟು ಮಟ್ಟಿಗೆ ಬಳಕೆ ಮಾಡಿದಿರಿ ಅನ್ನೋದನ್ನ ನೀವು ನೋಡ್ತಾ ಹೋದ್ರೆ ಶೇಕಡ ಎಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚು ಹಣವನ್ನು ದುರ್ಬಲಕೆಯಾಗಿದೆ ಹೊರತು ಬಳಕೆ ಆಗಿಲ್ಲ ಉದಾಹರಣೆಗೆ ಈ ವರ್ಷ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಖರ್ಚು ಮಾಡ್ತೀವಿ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನದಲ್ಲಿ ದಲಿತರಿಗೆ ಹಣವನ್ನು ಅಂತ ಹೇಳ್ತಾರೆ ಆದರೆ ದುರಂತ ಏನಪ್ಪ ಅಂದ್ರೆ ಸೆವೆನ್ ಟಿ ಅನ್ನು ಬಳಸಿಕೊಂಡು ಹಿಂದೆ ಅದನ್ನ ದುರ್ಬಳಕೆ ಮಾಡ್ತಾ ಇದ್ರು ಈಗ ಸೆವೆನ್ ಸಿ ಅನ್ನುವಂತಹ ಒಂದು ಪ್ರಾವಿಷನ್ ಅನ್ನು ಬಳಸಿಕೊಂಡು ಈಗಿರುವ ದುಡ್ಡಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಹಣವನ್ನು ಅಂದ್ರೆ ಮೂವತ್ತೊಂಬತ್ತು ಕೋಟಿಯಲ್ಲಿ ಹದಿನೆಂಟು ಕೋಟಿಯಷ್ಟು ದುಡ್ಡನ್ನು ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ಹತ್ತೊಂಬತ್ತು ಸಾವಿರ ಕೋಟಿಗಿಂತ ಹೆಚ್ಚು ದುಡ್ಡನ್ನು ಆಯಾ ಇಲಾಖೆ ಉದಾಹರಣೆಗೆ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಈಗ ರೋಡ್ಗಳು ಹಾಕೋದು ಇದು ಎಲ್ರಿಗೂ ಜನರಲ್ ಬಜೆಟ್ ಆದ್ರೆ ಏನ್ ಅಂದ್ರೆ ಎಸ್ ಸಿ ಕಾಲೋನಿ ಬಂತ ಬಂದ ತಕ್ಷಣ ಆ ಕಾಲೋನಿಗೆ ರೋಡ್ ಹಾಕ್ಬೇಕು ಹೈವೇ ನಾನು ಹೇಳ್ತಾ ಕಾಲೋನಿ ಒಳಗಲ್ಲ ಹೈವೇ ರೋಡ್ ಹಾಕ್ಬೇಕಾರೆ ಊರು ಹೋಗುತ್ತಂತ ಹೇಳಿದ್ರೆ ಅಷ್ಟಕ್ಕೆ ನಾವು ಎಸ್ ಸಿ ಪಿ ಟಿ ಎಸ್ ಹಣವನ್ನು ಬಳಸ್ಕೊತೀವಿ ಅದಕ್ಕೂ ಸಂಬಂಧ ಇಲ್ಲ ಯಾಕಂದ್ರೆ ಪಿಡಬ್ಲ್ಯೂ ಡಿ ಬಜೆಟ್ ಬೇರೆ ಸೊ ಈಗ ಎಲ್ಲಾ ಇಲಾಖೆಗಳ ಕೂಡ ಆತರ ಇಂಟರ್ನಲ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಐವತ್ತು ಪರ್ಸೆಂಟ್ ದುಡ್ಡು ಆಲ್ರೆಡಿ ಹೊಡಿತಾರೆ ಅವನು ಈಗ ಗ್ಯಾರಂಟಿ ಹೆಸರಿನಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಹೊಡಿತಾರೆ ಅವಾಗ ಎಷ್ಟಾಯ್ತು ಎಲ್ಲಾ ಮೂವತ್ತೊಂಬತ್ತು ಸಾವಿರ ಕೋಟಿಯಲ್ಲಿ ನೀವು ಸುಮಾರು ಮೂವತ್ತು ಎರಡು ಸಾವಿರ ಕೋಟಿ ಗುಳುಮ್ ಮಾಡ್ತಾ ಇದಾರೆ ಇನ್ನು ನಮ್ಗೆ ಕೇವಲ ಏಳು ಸಾವಿರ ಕೋಟಿ ಆ ಏಳು ಸಾವಿರ ಕೋಟಿಯಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಹೋಗ್ತದೆ ಕಾಂಗ್ರೆಸ್ನವರಿಗೆ ಸರ್ಕಾರದ ಕರೋ ಕಮಿಷನ್ ಇರ್ತಾರೆ ಬಿಜೆಪಿಯವರು ಫಾರ್ಟಿ ಪರ್ಸೆಂಟ್ ಅಂದ್ರು ಈಗವರು ಬಹುಶಃ ಅವರು ಫಾರ್ಟಿ ಪರ್ಸೆಂಟ್ ಮೀರಿದ್ದಾರೆ ಈಗ ನಮ್ಗೆ ಏನು ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಆಗ್ಬಿಟ್ಟಿದೆ ಇದು ಏನು ಉಳಿತಲ್ಲ ಹಾಗಾಗಿ ಇದು ಹೇಳ್ಬೇಕಾದ್ರೆ ಇದು ದಲಿತ ದ್ರೋಹದ ಕೆಲಸ